Smitas Kitchen, ರುಚಿಗಳ ಸರದಾರ.
ತಿಂಡಿ ತಿನ್ನೋದಕ್ಕೆ 300 ರಿಂದ 400 ಕಿಲೋಮೀಟರ್ ದೂರದಿಂದ ಬರ್ತಾರೆ ಅಂದ್ರೆ ನಂಬ್ತೀರಾ? ನಂಬಲೇಬೇಕು. ಆ ಗ್ರಾಹಕರನ್ನ ಮಾತಾಡ್ಸೋಣ ಬನ್ನಿ.
ನಾವು ಬೆಂಗಳೂರಿಂದ ಇಲ್ಲಿಗೆ ಬರ್ತೀವಿ ತಿನ್ನೋಕ್ಕೋಸ್ಕರನೇ. ಚಪಾತಿ, ಖಾರ, idli, sambar, ಕೆನೆ ಅಂತ ಫೇಮಸ್ಸು. ಅದು ಮಾತ್ರ ನೆಕ್ಸ್ಟ್ ಲೆವೆಲು. 12:15ಗೆ ಯಶವಂತಪುರದಿಂದ ಬಂದು ಕರೆಕ್ಟು 5:30 6ಗೆ ಹೋಟ್ಲ್ ಓಪನ್ ಆಗುತ್ತೆ. ಮನೆಗೆ ಹೋಗ್ದಿರಾ ಫಸ್ಟು ತಿಂದ್ಬಿಟ್ಟೆ ಮನೆಗೆ ಹೋಗೋದು. ಇಲ್ಲಿಂದ ಬ್ಯಾಗ್ ಎಲ್ಲ ತಗೊಂಬಂದು ಸ್ಟೇಷನಿಂದ ನಡ್ಕೊಂಬಂದರೆ ಹತ್ರ ಆಗುತ್ತೆ. ಇಲ್ಲಿಂದ ತಿಂದ್ಬಿಟ್ಟೆ ಹೋಗೋದು. ಅದಾದಮೇಲೆ ಇದೇ ಫೇಮಸ್ಸು ಕೆನೆ, ಅಂಟುಂಡೆ, ಕುಂದ ನಿಮಗೆ. ಆಮೇಲೆ ಖಾರ ಸೇವ್ ಸಾಂಬಾರಲ್ಲಿ ಮಿಕ್ಸ್ ಮಾಡಿಕೊಡ್ತಾರೆ, ಚಪಾತಿ, ಒಗ್ಗರಣೆ, ನೆಕ್ಸ್ಟ್ ಲೆವೆಲ್. ಇದು ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ಅಲ್ಲಿಂದ ಇಲ್ಲಿಗೆ ಬಂದು ತಿಂದೇ ಹೋಗೋದು ಮನೆಗೆ.
ನನಗಂತೂ ತುಂಬಾ ಅಚ್ಚರಿ ಅನ್ನಿಸ್ತು. ಯಾಕೆಂದ್ರೆ ಈ ಹೋಟೆಲಲ್ಲಿ ಸಿಗೋ ಈ ಸಿಗ್ನೇಚರ್ ಡಿಶ್ ಇದೆಯಲ್ಲ, ಇದನ್ನ ತಿನ್ನೋದಕ್ಕೆ ಜನ ನೂರಾರು ಕಿಲೋಮೀಟರ್ ದೂರದಿಂದ ಬರ್ತಾರೆ. ಇದು ಅಂತ್ಯಂತ ಹೋಟೆಲ್ ಅಲ್ಲ, 40 ವರ್ಷಗಳ ಹಳೆ ಹೋಟೆಲ್. ಇಲ್ಲಿ ಸಿಗೋ ಇದೊಂದು ಡಿಶ್ ಇದೆಯಲ್ಲ, ಫುಡ್ ಲವರ್ಸ್ನ ಫಿದಾ ಮಾಡಿದೆ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ವೀಕ್ಷಕರೇ ನಮಸ್ಕಾರ. Smitas Kitchen ಈ ವಿಶೇಷ ಫುಡ್ ಲಾಗ್ ನೋಡ್ತಾ ಇರೋ ಎಲ್ಲ ಆಹಾರ ಪ್ರಿಯರಿಗೆ, ತಿಂಡಿ ಪೋತರಿಗೆ ಸ್ವಾಗತ ಸುಸ್ವಾಗತ. ಈ ಹೋಟೆಲ್ ಇರೋದಾದ್ರೂ ಎಲ್ಲಿ ಅನ್ನೋದನ್ನ ಈ ಸಂಚಿಕೆ ಕೊನೆಗೆ ಹೇಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವೇನಾದ್ರೂ Smitas Kitchen ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಒತ್ತಿ ಮತ್ತು ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗಾದ್ರೆ ತಡ ಮಾಡದೆ ಫುಡ್ ಲಾಗ್ನ ಶುರು ಮಾಡೋಣ ಬನ್ನಿ. ವೀಕ್ಷಕರೇ, ನಾನಂತೂ ತುಂಬ ಹೋಟೆಲ್ನಲ್ಲಿ ತಿಂಡಿ ತಿಂದಿದ್ದೀನಿ, ಊಟ ಮಾಡಿದ್ದೀನಿ. ಆದರೆ ಈ ಹೋಟೆಲ್ನಲ್ಲಿ ಇರೋಷ್ಟು ಸ್ಪೆಷಾಲಿಟಿ ಎಲ್ಲೂ ನೋಡಿಲ್ಲ. ಯಾಕೆ ಅಂತೀರಾ? ಇದು ವ್ಯಾಪಾರದ ದೃಷ್ಟಿಯಿಂದ ಇರೋ ಹೋಟೆಲ್ ಅಷ್ಟೇ ಅಲ್ಲ, ಗ್ರಾಹಕರ ಬಗ್ಗೆ ಆರೋಗ್ಯದ ಕಾಳಜಿ ಕೂಡ ವಹಿಸೋ ಅಂತ ಹೋಟೆಲ್. ಕೆನೆ ಭರಿತ ಗಟ್ಟಿ ಮೊಸರನ್ನ ಕೊಡೋದು ನಾನು ಕೂಡ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಮೊಸರು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅನ್ನೋ ವಿಷಯ ಎಲ್ರಿಗೂ ಗೊತ್ತು. ಆದರೆ ಪ್ಲೇಟ್ ತುಂಬ ಕೆನೆ ಭರಿತ ಮೊಸರು ಇಲ್ಲಿ ಸಿಗುತ್ತೆ. ಒಂದು ಪ್ಲೇಟ್ ಮೊಸರು ತಿಂದು ಹೊರಗಡೆ ಬಂದ್ರೆ ಸಾಕು, ಆಹಾ, ಅದು ಸೂಪರ್ ಫೀಲಿಂಗ್ ಬಿಡಿ.
ಇನ್ನು ವೀಕ್ಷಕರೇ, ಈ ಹೋಟೆಲ್ನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದನೇ ಬಿಸಿ ಬಿಸಿ ಇಡ್ಲಿ, ವಡೆ, ಪೂರಿ, ದೋಸೆ ಸಿಗುತ್ತೆ. ಇದರ ಜೊತೆಗೆ ಸಂಜೆ ಸ್ನ್ಯಾಕ್ಸ್ ಅಂತ ಫೇಮಸ್ ಆಗಿರೋ mirchi mandakki ಕೂಡ ಬೆಳಬೆಳಗ್ಗೆನೆ ಸಿಗುತ್ತೆ. ಇಲ್ಲಿ ಇನ್ನೂ ಒಂದು ಟ್ವಿಸ್ಟ್ ಇದೆ. ಅದೇನಪ್ಪ ಅಂದ್ರೆ ಈ ಹೋಟೆಲ್ನ ಸಿಗ್ನೇಚರ್ ಡಿಶ್. ಹೌದು, ಈ ಹೋಟೆಲ್ನಲ್ಲಿ ಏನೇ ತಿಂಡಿ ಕೊಡ್ಲಿ ಅದ್ರ ಜೊತೆಗೆ ಒಂದು ಖಾದ್ಯ ಅಂತೂ ಕೊಟ್ಟೆ ಕೊಡ್ತಾರೆ. ಆಹಾ, ಅದನ್ನ ಹೇಳೋದಕ್ಕಿಂತ ಮುಂಚೆ ನನ್ನ ಬಾಯಲ್ಲಂತೂ ನೀರ್ ಬರ್ತಾ ಇದೆ. ಏಕೆಂದ್ರೆ ನಾನು ಕೂಡ ಆ ಸಿಗ್ನೇಚರ್ ಡಿಶ್ನ ಟೇಸ್ಟ್ ಮಾಡಿದ್ದೀನಿ. ಆ ಸಿಗ್ನೇಚರ್ ಡಿಶ್ ಯಾವುದು ಅಂತ ಗೊತ್ತಾ? ಅದೇ ಸಾಂಬಾರ್. ವೀಕ್ಷಕರೇ, ಇದೇ ನೋಡಿ ಆ signature dish ಸಾಂಬಾರ್. ಈ ಹೋಟೆಲ್ನಲ್ಲಿ ಈ ಸಾಂಬಾರ್ನ ಸೌದೆ ಒಲೆಯಲ್ಲಿ ತಯಾರಿಸ್ತಾರೆ. 3-4 ದಶಕಗಳಿಂದ ಸೀಕ್ರೆಟ್ ಪದಾರ್ಥನ ಬಳಸಿ ಈ ಸಾಂಬಾರ್ನ ಇಲ್ಲಿ ಕುಕ್ ಮಾಡ್ತಾರೆ. ಇಲ್ಲಿನ ವಿಶೇಷತೆ ಏನು ಅಂತಂದ್ರೆ, ಇಡ್ಲಿ ಕೊಟ್ರೆ ಅದ್ರ ಜೊತೆಗೆ ಸಾಂಬಾರ್, ವಡೆ ಕೊಟ್ರೆ ಅದ್ರ ಜೊತೆಗೆ ಸಾಂಬಾರ್, ಪೂರಿ ಜೊತೆಗೆ ಸಾಂಬಾರ್. ಇನ್ನು ಅಚ್ಚರಿ ಸಂಗತಿ ಏನು ಗೊತ್ತಾ? ಈ ಹೋಟೆಲ್ನಲ್ಲಿ ಬೆಳಬೆಳಗ್ಗೆನೆ ಚಪಾತಿ ಜೊತೆಗೆ ಸಾಂಬಾರ್ ಕೊಡ್ತಾರೆ. ಗ್ರಾಹಕರಂತೂ ಚಪಾತಿ ಸಾಂಬಾರ್ನ ಸುರ್ ಸುರ್ ಅಂತ ಬಾಯಿ ಚಪ್ಪರ್ಸ್ಕೊಂಡು ಸವಿತಾರೆ.
ಈ ಹೋಟೆಲ್ಲು ಸುಮಾರು 35-40 ವರ್ಷದಿಂದ ಚಲೋ ಐತೆ. ನಾವು ಸಣ್ಣರಿದ್ವಿ ಅವಾಗಿನಿಂದನೂ ಚಪಾತಿ, ಸಾಂಬಾರು, ಒಗ್ಗರಣೆ ಮಂಡಕ್ಕಿ ಇದಕ್ಕೆ ಫೇಮಸ್. ಅವಾಗೆಲ್ಲ ರೇಟ್ ಇನ್ನೂ ಕಡಿಮೆ ಇತ್ತು, ಕೊಡಕ್ಕೆ ಪುರ್ಸೊತ್ತಿರ್ತಿದ್ದಿಲ್ಲ, ಅಷ್ಟು ರಶ್ ಇದ್ದರು ಪ್ರತಿ ದಿವಸನೂ. ಆಮೇಲೆ ತಿಂಡಿ ತುಂಬ ಚೆನ್ನಾಗಿರ್ತದೆ. ನಾವು ಸಣ್ಣರಿಂದನೂ ಇಲ್ಲೇ ಚಹಾ ಕುಡಿಯೋದು, ಕೇಟಿ ಇದ್ರ ಬಗ್ಗೆ ಉಪ್ಪು, ಚಪಾತಿ ಸಾಂಬಾರು, ದೋಸೆ, ಆಮೇಲೆ ಇಡ್ಲಿ ಇವೆಲ್ಲ ಚೆನ್ನಾಗಿ ಇದು ಮಾಡ್ತಾರೆ.
ಇನ್ನೂ ಒಂದು ವಿಶೇಷ ಏನು ಅಂದ್ರೆ, ಈ ಹೋಟೆಲ್ನಲ್ಲಿ ಸಂಜೆ ಸಿಗೋ ಸ್ನ್ಯಾಕ್ಸ್ ಬೆಳಬೆಳಗ್ಗೆನೆ ಸಿಗುತ್ತೆ. ಅದೇ mirchi mandakki. ಅದಕ್ಕೂ ಕೂಡ ಸಾಂಬಾರ್ನ ಕಾಂಬಿನೇಷನ್ ಆಗಿ ಕೊಡ್ತಾರೆ.
ನಮ್ಮ ಕಾಲೇಜ್ ಟೈಮ್ ಅಂದ್ರೆ 35 ಇಯರ್ಸ್ ಬ್ಯಾಕ್ನಿಂದ ಬರ್ತಾಯಿದ್ವಿ. ನಾವು ಕಾಲೇಜ್ ಕಲಿಯೋ ಹೊತ್ನಾಗ ಬೆಳಗ್ಗೆ 5 ಗಂಟೆಗೆ ಎದ್ದು ನಾವು ಇಲ್ಲಿ ಕೆನೆ ಮೊಸರು ತಿಂದ ನಮ್ದು ಸ್ಟಡಿ ಸ್ಟಾರ್ಟ್ ಮಾಡ್ತಿದ್ವಿ. ಹಿಂಗಾಗಿ ಅಷ್ಟು ಅವಾಗಿಂದನೂ ಒಳ್ಳೆ ಟೇಸ್ಟಿ ಫುಡ್ ಕೊಡೋದು ಇವರು. ಕೆನೆ ಮೊಸರು ಫೇಮಸ್. ಆಮೇಲೆ ಗುಳ್ಗಿ ಸಾಂಬಾರು ಶೇವು ಅದು ಕೊಡ್ತಾರೆ. ಆಮೇಲೆ ಒಳ್ಳೆ ಇಡ್ಲಿ, ಆಮೇಲೆ ವಡ, ಆಮೇಲೆ ದೋಸೆ, mirchi mandakki, ಖಾರ, ಆಮೇಲೆ ಗುಳ್ಗಿ ಶೇವು, ಪ್ರತಿಯೊಂದು ಒಂದಕ್ಕಿಂತ ಒಂದು ಐಟಮ್ ಭಾಳ ಚಲೋ ಇದೆ.
ಅಷ್ಟೇ ಅಲ್ಲ, ಇಲ್ಲಿ ಡ್ರೈ ಫ್ರೂಟ್ಸ್ ಫ್ರೆಶ್ ಲಡ್ಡು ಮತ್ತು ದೇಸಿ ಹಸುವಿನ ಹಾಲಿನಿಂದ ಮಾಡಿದಂಥ ಕುಂದ ಕೂಡ ಸ್ವೀಟ್ ಪ್ರಿಯರಿಗೆ ಖುಷಿ ಕೊಡುತ್ತೆ. ಟೇಸ್ಟ್ ಬಡ್ಸ್ ಅಂತೂ ಕುಣಿಯೋದ್ರಲ್ಲಿ ಎರಡು ಮಾತಿಲ್ಲ.
ಕರ್ದಂಟು ಒಂದು ಮಾಡ್ತೀವಿ, ಬಿಟ್ಟರೆ ಅಂಟಿನ ಉಂಡೆ ಒಂದು ಮಾಡ್ತೀವಿ.
ಓಕೆ ಓಕೆ
ಅಂಟಿನ ಉಂಡೆ ಅಂದರೆ ಅದೇ ಬೆಲ್ಲ ಆರ್ಗ್ಯಾನಿಕ್ ಒಳಗೆ ಮಾಡೋದು, ಅದು ಬೆಲ್ಲದಲ್ಲಿ ಮಾಡೋದು.
ಓಕೆ ಓಕೆ ಹಾಂ
ಆಮೇಲೆ ಕುಂದ ಕುಂದ ಬಂದ್ಬಿಟ್ಟು ಸರ್ ನಮ್ಮ ಪ್ಯೂರ್ ಹಾಲು ಅಂದರೆ ಎಮ್ಮೆ ಹಾಲಿಂದನೇ ತೊಗೊಂಬಂದು ಎಮ್ಮೆ ಹಾಲಿಂದನೇ ತಯಾರು ಮಾಡ್ತೀವಿ.
ಮಾಡೋದು.
ಎಲ್ಲ ನಮ್ಮ ಕಸ್ಟಮರ್ ದೇವ್ರಿ ಅವ್ರವ್ರು. 100 ವರ್ಷದಿಂದ ಬರ್ಕಂತನ ಅದಾರ ಎಲ್ಲ ಜನ.
ಓಕೆ.
ನಡಿತೈತ್ರಿ.
ಹ್ಞೂ.
ಎಲ್ಲ ಬೆಂಗಳೂರು, ಹುಬ್ಬಳ್ಳಿ ಎಲ್ಲ ದೂರ ದೂರದಿಂದ ಬರ್ತಾರೆ.
ಓಕೆ.
ಈ ಹೋಟೆಲ್ ಇರೋದು ಹಾವೇರಿ ಜಿಲ್ಲೆಯ ranebennuru ಶಹರದಲ್ಲಿ. ರಾಣೆಬೆನ್ನೂರಿನ ದೊಡ್ಡಪೇಟೆಯಲ್ಲಿ ಈ ಹೋಟೆಲ್ ಇದೆ. ಈ ಫುಡ್ ಲಾಗ್ ನೋಡಿದ ಮೇಲೆ ನೀವು ಇಲ್ಲಿ ಒಂದ್ಸಲ ಹೋಗಿ ಬರಲೇಬೇಕು ಅಂತ ಡಿಸೈಡ್ ಮಾಡಿದಿರಿ ಅಂತ ನನಗೆ ಗೊತ್ತು. ಹೋಗಿ ಬನ್ನಿ, ಯುನೀಕ್ ಸಾಂಬಾರ್ನ ಟೇಸ್ಟ್ ಮಾಡಿ. ಮತ್ತೆ ಮುಂದಿನ ಫುಡ್ ಲಾಗ್ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಒಳ್ಳೆ ಫುಡ್ನ ಎಂಜಾಯ್ ಮಾಡ್ತಾ ಇರಿ. ನಾನು ನಿಮಗೋಸ್ಕರ ಸ್ಪೆಷಲ್ ಅಲ್ಲ, ಸೂಪರ್ ಸ್ಪೆಷಲ್ ಆಗಿರೋ ಫುಡ್ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡೋದಕ್ಕೆ ನಿಮ್ಮ ಮುಂದೆ ಬರ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ smitas kitchen YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಪ್ಲೇಸ್ನೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ನಮಸ್ಕಾರ.
smitas kitchen, ರುಚಿಗಳ ಸರದಾರ.